ಲೋಗೋ ಮೇಲೆ.
ಓಕೆನಾ ಮೇಡಮ್, ಈಗಷ್ಟೇ ಓಟ್ ಹಾಕಿದ್ರ, ಸೊ ಹೆಂಗಿದೆ ನಿಮ್ಗೆ, ಹೆಂಗೆ ಅನ್ಸುತ್ತೆ ಈಗ?
ಭಾಳ ಖುಷಿ ಆಯಿತು. ಇವತ್ತು ಎರಡನೇ ಸತೆ, ಮೂರನೇ ಸತೆ ನಾನು ವೋಟ್ ಹಾಕಿದ್ದೀನಿ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಸೊ ನಮ್ಮ ಕಾನ್ಫಿಡೆನ್ಸ್ ಇದೆ, ಸೊ ಈ ಬಾರಿ ಕಾಂಗ್ರೆಸ್ ಪಕ್ಷ ಬರುತ್ತೆ ಅಂತ.
ಚಿಕ್ಕೋಡಿ ಇದು?
ಬೆಳಗಾವಿ ಆಯಿತು, ಚಿಕ್ಕೋಡಿ ಆಯಿತು.
ಚಿಕ್ಕೋಡಿ ಎಷ್ಟು ಲೀಡಲ್ಲಿ ನಿಮಗೆ ವಿಶ್ವಾಸ ಇದೆ?
1 ಲಕ್ಷ ಚಿಕ್ಕೋಡಿ 1 ಲಕ್ಷ ಮತಗಳು.
ಸೊ ಹೇಗೆ ನಡೀತಿದೆ ಮೇಡಮ್ ಮತದಾನ ಎಲ್ಲ?
ಮತದಾನ ಎಲ್ಲ ಚೆನ್ನಾಗಿದೆ. ಈಗ ಈಗ ಮತ್ತೆ ನಾನು ಎಲ್ಲ ಕಡೆ ಹೋಗ್ತೀನಿ, ವಿಸಿಟ್ ಮಾಡ್ತೀನಿ ಎಲ್ಲ ಬೂತ್ಗಳಲ್ಲಿ. ಸೊ ತಂದೆಯವರು ಹೇಳಿದ್ದಾರೆ, ಎಲ್ಲರೂ ಎಲ್ಲ ಬೂತ್ಗಳಿಗೆ ಹೋಗಿ ವಿಸಿಟ್ ಮಾಡಿ ಅಂತ. ಸೊ ಈಗ ಖಂಡಿತ ನಾನು ಹೋಗ್ತೀನಿ. ಆ ಸೈಡೆಲ್ಲ ಈಗ ರೂಟ ಹಾಕಿದ್ದೀನಿ, ಹೋಗಿ ಬರ್ತೀನಿ.
ನೀವು ಹೋಗಿದ್ದ ಕಡೆ ಎಲ್ಲ ಜನರ ಪಲ್ಸ್ ಹೇಗಿತ್ತು ಮೇಡಮ್?
ಚೆನ್ನಾಗಿದೆ. ಎಲ್ಲ ವೋಟರ್ಸ್ ಕೂಡ ನಾನು ಅಪೀಲ್ ಮಾಡ್ತೀನಿ, ಎಲ್ಲರೂ ಯುವಕರು ಕೂಡ ಫಸ್ಟ್ ಟೈಮ್ ವೋಟರ್ಸ್ ಇದ್ದರೆ ತಾವು ಬಂದು ನಿಮ್ಮ ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರಿ, ಓಕೆ.
ಸರಿ ಮೇಡಮ್, thank you.
ಬನ್ನಿ ಬನ್ನಿ ಬನ್ನಿ, ಹಂಗೆ ಬನ್ನಿ ಬನ್ನಿ ಬನ್ನಿ. ಹಾಂ, ಹಿಂದೆ ಬನ್ನಿ, ಹಿಂದೆ ಹಿಂದೆ. ಇನ್ನೂ ಸ್ವಲ್ಪ ನಾವು ನಮಗೆ ಸಿಗ್ತದೆ ವಿಸಲ್ಸ್.